ದ್ವಿತೀಯ ಪಿ.ಯು.ಸಿ.ಇತಿಹಾಸ ಪಠ್ಯಕ್ರಮ, ಅಧ್ಯಾಯ ಒಂದು ಪೀಠಿಕೆ. ಒಂದು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದನೇದು, ಇಂಡಿಯಾ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ? ಉತ್ತರ, ಗ್ರೀಕ್. ಪ್ರಶ್ನೆ ಎರಡು, ಪ್ರಾಚೀನ ಕರ್ನಾಟಕದ ಮೇರೆ ಉಲ್ಲೇಖಿಸುವ ಗ್ರಂಥವನ್ನು ಹೆಸರಿಸಿರಿ. ಉತ್ತರ, ಕವಿರಾಜ ಮಾರ್ಗ. ಪ್ರಶ್ನೆ ಮೂರು, ನಾಣ್ಯಶಾಸ್ತ್ರ ಎಂದರೇನು? ಉತ್ತರ, ನಾಣ್ಯಗಳನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವುದಕ್ಕೆ ನಾಣ್ಯಶಾಸ್ತ್ರ ಎಂದು ಕರೆಯುವರು. ಪ್ರಶ್ನೆ ನಾಲ್ಕು, ಉತ್ಖನನ ಎಂದರೇನು? ಉತ್ತರ, ಆಧಾರಗಳನ್ನು ಹೆಕ್ಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತವನ್ನು ಉತ್ಖನನ ಎನ್ನುವರು. ಪ್ರಶ್ನೆ ಐದು, ಐಹೊಳೆ ಶಾಸನ ಯಾರ ದಿಗ್ವಿಜಯಗಳನ್ನು ವಿವರಿಸುತ್ತದೆ? ಉತ್ತರ, ಇಮ್ಮಡಿ ಪುಲಕೇಶಿ. ಪ್ರಶ್ನೆ ಆರು, ಬುದ್ಧ ಚರಿತವನ್ನು ಬರೆದವರು ಯಾರು? ಉತ್ತರ, ಅಶ್ವಘೋಷ. ಪ್ರಶ್ನೆ ಏಳು, ಪ್ಲೀನಿಯ ಪ್ರಸಿದ್ಧ ಗ್ರಂಥ ಯಾವುದು? ಉತ್ತರ, ನ್ಯಾಚುರಲ್ ಹಿಸ್ಟೋರಿಯಾ. ಇಲ್ಲಿವರೆಗೆ ಒಂದು ಅಂಕದ ಪ್ರಶ್ನೆಗಳನ್ನು ಹೇಳಲಾಗಿದೆ. ಇನ್ನು ಎರಡು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಎರಡು, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ ಎರಡು ಪದ ಅಥವಾ ವಾಕ್ಯಗಳಲ್ಲಿ ಉತ್ತರಿಸಿರಿ. ಅದರಲ್ಲಿ ಒಂದನೇದು, ಭಾರತವನ್ನು ಪಶ್ಚಿಮದೊಂದಿಗೆ ಸಂಪರ್ಕಿಸುವ ಯಾವುದಾದರೂ ಎರಡು ಕಣಿವೆಗಳನ್ನು ಹೆಸರಿಸಿರಿ. ಉತ್ತರ, ಖೈಬರ್ ಮತ್ತು ಬೋಲಾನ್. ಪ್ರಶ್ನೆ ಎರಡು, ವಿಷ್ಣು ಪುರಾಣದ ಪ್ರಕಾರ ಭಾರತದ ವ್ಯಾಪ್ತಿ ಏನು? ಉತ್ತರ, ಸಮುದ್ರದಿಂದ ಉತ್ತರಕ್ಕೆ ಹಾಗೂ ಹಿಮಾಲಯದಿಂದ ದಕ್ಷಿಣಕ್ಕೆ ಇರುವ ದೇಶವೇ ಭಾರತ. ಪ್ರಶ್ನೆ ಮೂರು, ಭಾರತ ಯಾವುದಾದರೂ ಭಾರತದ ಯಾವುದಾದರೂ ಎರಡು ಹೆಸರುಗಳನ್ನು ತಿಳಿಸಿ. ಉತ್ತರ, ಭರತಖಂಡ ಮತ್ತು ಭರತವರ್ಷ. ಪ್ರಶ್ನೆ ನಾಲ್ಕು, ಭಾರತದ ಯಾವುದಾದರೂ ಎರಡು ನೈಸರ್ಗಿಕ ಲಕ್ಷಣಗಳನ್ನು ತಿಳಿಸಿರಿ. ಉತ್ತರ, ಹಿಮಾಲಯ, ಉತ್ತರದ ಬಯಲು ಪ್ರದೇಶ. ಪ್ರಶ್ನೆ ಐದು, ಭಾರತದ ಯಾವುದಾದರೂ ಎರಡು ಪರ್ವತಗಳನ್ನು ಹೆಸರಿಸಿರಿ. ಉತ್ತರ, ಅರಾವಳಿ ಪರ್ವತಗಳು ಮತ್ತು ವಿಂಧ್ಯ ಪರ್ವತಗಳು. ಪ್ರಶ್ನೆ ಆರು, ಭಾರತದಲ್ಲಿ ಉದಯಿಸಿರುವ ಯಾವುದಾದರೂ ಎರಡು ಪ್ರಮುಖ ಧರ್ಮಗಳನ್ನು ಹೆಸರಿಸಿರಿ. ಉತ್ತರ, ಜೈನ ಧರ್ಮ ಮತ್ತು ಬೌದ್ಧ ಧರ್ಮ.
ಪ್ರಶ್ನೆ ಏಳು, ವಿಶ್ವ ಪರಂಪರೆ ಪಟ್ಟಿಯಲ್ಲಿರುವ ಭಾರತದ ಯಾವುದಾದರೂ ಎರಡು ಐತಿಹಾಸಿಕ ಸ್ಥಾನಗಳನ್ನು ತಿಳಿಸಿರಿ. ಉತ್ತರ: ಹಂಪಿ, ಐಹೊಳೆ, ಪಟ್ಟದಕಲ್ಲು. ಪ್ರಶ್ನೆ ಎಂಟು, ಪ್ರಾಚೀನ ಭಾರತದ ಯಾವುದಾದರೂ ಎರಡು ವಿಶ್ವವಿದ್ಯಾಲಯಗಳನ್ನು ಹೆಸರಿಸಿರಿ. ಉತ್ತರ: ನಳಂದ ಮತ್ತು ತಕ್ಷಶಿಲಾ ವಿಶ್ವವಿದ್ಯಾಲಯ. ಪ್ರಶ್ನೆ ಒಂಬತ್ತು, ಪ್ರಾಚೀನ ಭಾರತದ ಯಾವುದಾದರೂ ಎರಡು ಪ್ರಮುಖ ರಾಜಮನೆತನಗಳನ್ನು ಹೆಸರಿಸಿರಿ. ಉತ್ತರ: ಮೌರ್ಯರು ಮತ್ತು ಗುಪ್ತರು. ಪ್ರಶ್ನೆ ಹತ್ತು, ಮಧ್ಯಕಾಲೀನ ಭಾರತದ ಯಾವುದಾದರೂ ಎರಡು ಪ್ರಮುಖ ರಾಜಮನೆತನಗಳನ್ನು ಹೆಸರಿಸಿರಿ. ಉತ್ತರ: ದೆಹಲಿ ಸುಲ್ತಾನರು, ಮೊಘಲರು ಮತ್ತು ಮರಾಠರು. ಪ್ರಶ್ನೆ ಹನ್ನೊಂದು, ಕವಿರಾಜ ಮಾರ್ಗದ ಪ್ರಕಾರ ಕರ್ನಾಟಕದ ಮೇರೆ ಎಲ್ಲಿಯವರೆಗೆ ಹಬ್ಬಿತ್ತು? ಉತ್ತರ: ಉತ್ತರದಲ್ಲಿ ಗೋದಾವರಿ ನದಿಯಿಂದ ದಕ್ಷಿಣದಲ್ಲಿ ಕಾವೇರಿ ನದಿಯವರೆಗೆ. ಪ್ರಶ್ನೆ ಹನ್ನೆರಡು, ಕರ್ನಾಟಕವನ್ನು ಆಳಿದ ಯಾವುದಾದರೂ ಎರಡು ಪ್ರಮುಖ ರಾಜಮನೆತನಗಳನ್ನು ಹೆಸರಿಸಿರಿ. ಉತ್ತರ: ಬಾದಾಮಿಯ ಚಾಲುಕ್ಯರು ಮತ್ತು ರಾಷ್ಟ್ರಕೂಟರು. ಪ್ರಶ್ನೆ ಹದಿಮೂರು, ಕರ್ನಾಟಕದ ಯಾವುದಾದರೂ ಎರಡು ಭೌಗೋಳಿಕ ಲಕ್ಷಣಗಳನ್ನು ಬರೆಯಿರಿ. ಉತ್ತರ: ಕರಾವಳಿ ಪ್ರದೇಶ ಮತ್ತು ಪಶ್ಚಿಮ ಘಟ್ಟಗಳು. ಪ್ರಶ್ನೆ ಹದಿನಾಲ್ಕು, ಆಧಾರವಿಲ್ಲದೆ ಇತಿಹಾಸವಿಲ್ಲವೇಕೆ? ಉತ್ತರ: ಇತಿಹಾಸಕಾರರು ಲಭ್ಯ ಮೂಲಾಧಾರಗಳ ಸಹಾಯದಿಂದ ಗತಕಾಲದ ಘಟನೆಗಳನ್ನು ಪುನರ್ರಚಿಸುವ ಪ್ರಯತ್ನ ಮಾಡುತ್ತಾರೆ. ಆದ್ದರಿಂದ ಆಧಾರಗಳಿಲ್ಲದೆ ಇತಿಹಾಸವಿಲ್ಲ. ಪ್ರಶ್ನೆ ಹದಿನೈದು, ಇತಿಹಾಸ ಮತ್ತು ಇತಿಹಾಸ ಪೂರ್ವ ಕಾಲಗಳ ನಡುವಿನ ವ್ಯತ್ಯಾಸವೇನು? ಉತ್ತರ: ಲಿಖಿತ ಆಧಾರಗಳು ಲಭ್ಯವಿರುವ ಕಾಲ ಇತಿಹಾಸ ಕಾಲ. ಲಿಖಿತ ಆಧಾರಗಳು ಲಭ್ಯವಿರದೆ ಕಾಲ ಇತಿಹಾಸ ಪೂರ್ವಕಾಲವೆಂದು ಹೇಳಲಾಗುತ್ತದೆ. ಪ್ರಶ್ನೆ ಹದಿನಾರು, ಇತಿಹಾಸ ರಚನೆಯಲ್ಲಿ ನಾಣ್ಯಗಳಿಂದಾಗುವ ಯಾವುದಾದರೂ ಎರಡು ಉಪಯೋಗಗಳನ್ನು ತಿಳಿಸಿ. ಉತ್ತರ: ನಾಣ್ಯಗಳು ರಾಜನ ಹೆಸರು, ಬಿರುದುಗಳು, ರಾಜ್ಯದ ಗಡಿ, ಆರ್ಥಿಕ ಪರಿಸ್ಥಿತಿ ಮುಂತಾದವುಗಳನ್ನು ತಿಳಿಸುತ್ತವೆ. ಹದಿನೇಳು, ಇತಿಹಾಸ ರಚನೆಯಲ್ಲಿ ಶ ಶಿಲಾಶಾಸನಗಳು ಅತ್ಯಂತ ನಂಬಲರ್ಹ ಆಧಾರಗಳಾಗಿವೆ ಏಕೆ? ಉತ್ತರ: ಒಂದನೇದು, ಶಾಸನಗಳು ಸಾಮಾನ್ಯವಾಗಿ ಘಟನೆಗಳಿಗೆ ಸಮಕಾಲೀನವು. ಎರಡು, ಘಟನೆಗಳೊಂದಿಗೆ ನೇರ ಸಂಬಂಧ ಹೊಂದಿದೆ.
ಪ್ರಶ್ನೆ ಹದಿನೆಂಟು, ಪ್ರಾಕ್ತನ ಅಥವಾ ಪುರಾತತ್ವ ಆಧಾರಗಳು ಎಂದರೇನು? ಉತ್ತರ, ಪ್ರಾಚೀನ ಮಾನವನ ಜೀವನ ಮತ್ತು ಚಟುವಟಿಕೆಗಳ ಅವಶೇಷಗಳನ್ನು ಪುರಾತತ್ವ ಆಧಾರಗಳೆನ್ನುವರು. ಪ್ರಶ್ನೆ ಹತ್ತೊಂಬತ್ತು, ಸಾಹಿತ್ಯಾಧಾರದ ಎರಡು ಪ್ರಮುಖ ಪ್ರಕಾರಗಳನ್ನು ತಿಳಿಸಿ. ಉತ್ತರ, ಒಂದು ದೇಶೀಯ ಸಾಹಿತ್ಯ, ಎರಡು ಇನ್ನೊಂದು ವಿದೇಶಿಯ ಸಾಹಿತ್ಯ. ಪ್ರಶ್ನೆ ಇಪ್ಪತ್ತು, ಭಾರತದ ಮಹಾನ್ ಕಾವ್ಯಗಳನ್ನು ಹೆಸರಿಸಿರಿ. ಉತ್ತರ, ರಾಮಾಯಣ ಮತ್ತು ಮಹಾಭಾರತ. ಪ್ರಶ್ನೆ ಇಪ್ಪತ್ತೊಂದು, ಆರ್ಯಭಟನ ಕೃತಿಗಳನ್ನು ಹೆಸರಿಸಿರಿ. ಉತ್ತರ, ಸೂರ್ಯ ಸಿದ್ಧಾಂತ ಮತ್ತು ರೋಮಕ ಸಿದ್ಧಾಂತ. ಪ್ರಶ್ನೆ ಇಪ್ಪತ್ತೆರಡು, ಭಾರತಕ್ಕೆ ಭೇಟಿ ನೀಡಿರುವ ಯಾರಾದರೂ ಇಬ್ಬರು ಚೀನಾ ಯಾತ್ರಿಕರನ್ನು ಹೆಸರಿಸಿರಿ. ಫಾಹಿಯಾನ, ಹುಯನ್ಸಾಂಗ್ ಮತ್ತು ಇತ್ಸಿಂಗರು. ಪ್ರಶ್ನೆ ಇಪ್ಪತ್ತ್ಮೂರು, ವಿಜಯನಗರಕ್ಕೆ ಭೇಟಿ ನೀಡಿದ ಯಾರಾದರೂ ಇಬ್ಬರು ವಿದೇಶಿಯರನ್ನು ಹೆಸರಿಸಿರಿ. ಉತ್ತರ, ಅಬ್ದುಲ್ ರಜಾಕ್, ನಿಕೊಲೊ ಕಾಂಟಿ, ಬಾರ್ಬೋಸಾ. ಇವು ಈ ಅಧ್ಯಾಯದಲ್ಲಿ ಬರುವ ಎರಡು ಅಂಕದ ಪ್ರಶ್ನೆ ಮತ್ತು ಉತ್ತರಗಳಾಗಿವೆ. ವಿದ್ಯಾರ್ಥಿಗಳು, ಇಲ್ಲಿ ನಾನು ಹೇಳಿದ ಪ್ರಕಾರ ಉತ್ತರ ಉತ್ತರ ಅಂತ ಹೇಳುವ ಅವಶ್ಯಕತೆ ಇರುವುದಿಲ್ಲ. ಪ್ರಶ್ನೆಗಳಿಗೆ ನೀವು ಸರಿಯಾದ ಆನ್ಸರನ್ನು ಉತ್ತರಿಸಿದರೆ ಸಾಕು. ಇನ್ನು ಪ್ರಶ್ನೆ ಮೂರು, ಐದು ಅಂಕದ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ ಹದಿನೈದು ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಅದರೊಳಗೆ ಅದರಲ್ಲಿ ಒಂದನೇದ್ದು, ಭಾರತದ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಉತ್ತರ, ಭಾರತದ ಪ್ರಮುಖ ಭೌಗೋಳಿಕ ಲಕ್ಷಣಗಳು ಮತ್ತು ಅವುಗಳ ಪ್ರಭಾವ ಈ ಕೆಳಗಿನಂತಿದೆ. ಒಂದು, ಹಿಮಾಲಯ ಪರ್ವತಗಳು. ಎರಡು, ಉತ್ತರದ ಬಯಲುಗಳು. ಮೂರು, ಮರುಭೂಮಿ. ನಾಲ್ಕು, ಪರ್ವತಗಳು. ಐದು, ದಕ್ಷಿಣ ಪ್ರಸ್ಥಭೂಮಿ. ಆರು, ಕರಾವಳಿ ತೀರಗಳು. ಅದರಲ್ಲಿ ಒಂದನೇದು ಹಿಮಾಲಯ ಪರ್ವತಗಳು. ಭಾರತವನ್ನು ವಿದೇಶಿಯರ ದಾಳಿಗಳಿಂದ ಮತ್ತು ಉತ್ತರದ ಶೀತಮಾರುತಗಳಿಂದ ರಕ್ಷಿಸಿದೆ. ಹಿಮಾಲಯವು ಸದಾಕಾಲ ತುಂಬಿ ಹರಿಯುವ ನದಿಗಳಿಗೆ ಜನ್ಮ ನೀಡಿದೆ. ಉತ್ತರದ ಕಣಿವೆಗಳಾದ ಖೈಬರ್, ಬೋಲಾನ್ ಮುಂತಾದವು ವಿದೇಶಿಯರ ದಾಳಿಗಳಿಂದ ತೆರೆದುಕೊಂಡಂತೆ ಪಶ್ಚಿಮದ ರಾಷ್ಟ್ರಗಳೊಂದಿಗೆ ವಾಣಿಜ್ಯ ಹಾಗೂ ಸಾಂಸ್ಕೃತಿಕ ಸಂಬಂಧಗಳನ್ನು ಬೆಳೆಸಲು ಸಹಾಯಕವಾಗಿವೆ. ಎರಡನೇ ಅಂಶ, ಉತ್ತರದ ಬಯಲುಗಳು.
ಉತ್ತರದ ಬಯಲುಗಳು ಹಲವು ನಾಗರಿಕತೆ ಮತ್ತು ಸಾಮ್ರಾಜ್ಯಗಳ ತೊಟ್ಟಿಲು. ಇದು ಹಲವಾರು ಅಂದರೆ ಸಿಖ, ಜೈನ ಮತ್ತು ಬೌದ್ಧ ಧರ್ಮಗಳ ಜನ್ಮಭೂಮಿಯಾಗಿದೆ. ಪ್ರಾಚೀನ ಭಾರತದ ತಕ್ಷಶಿಲಾ, ನಳಂದ, ಸಾರನಾಥ, ಉಜ್ಜಯಿನಿ, ಕಾಶಿ ಮುಂತಾದ ವಿಶ್ವವಿದ್ಯಾಲಯಗಳು ಸ್ಥಾಪನೆಗೊಂಡಿದ್ದು ಇದೇ ಬಯಲುಗಳು ನಾಡಿನಲ್ಲಿ. ಇಲ್ಲಿನ ಸಂಪತ್ತಿನಿಂದಾಗಿ ಭಾರತ ನಿರಂತರವಾಗಿ ವಿದೇಶಿಯರ ದಾಳಿಗೆ ತುತ್ತಾಗುವಂತಾಯಿತು. ಮೂರನೇ ಅಂಶ ಮರುಭೂಮಿ. ಮರುಭೂಮಿ ಮತ್ತು ದಟ್ಟ ಅರಣ್ಯಗಳನ್ನು ದಾಟಿ ಭಾರತದ ಮೇಲೆ ದಾಳಿ ಮಾಡುವುದು ವಿದೇಶಿಯರಿಗೆ ಅಸಾಧ್ಯವಾಗಿತ್ತು. ಇಲ್ಲಿನ ಜನ ಶ್ರಮಜೀವಿಗಳು ಮತ್ತು ಯುದ್ಧ ಪ್ರಿಯರು ಆಗಿದ್ದರು. ನಾಲ್ಕನೇ ಅಂಶ ಪರ್ವತಗಳು. ಅರಾವಳಿ, ವಿಂಧ್ಯ, ಸಹ್ಯಾದ್ರಿ ಮುಂತಾದ ಪರ್ವತಗಳು ಅಪಾರ ನೈಸರ್ಗಿಕ ಮತ್ತು ಖನಿಜ ಸಂಪತ್ತನ್ನು ಹೊಂದಿದ್ದು ದೇಶದ ಆರ್ಥಿಕ ಪ್ರಗತಿಗೆ ಸಹಕಾರಿಯಾಗಿವೆ. ಐದನೇದು ದಕ್ಷಿಣ ಪ್ರಸ್ಥಭೂಮಿ. ದಕ್ಕನ್ ಪ್ರಸ್ಥಭೂಮಿಯು ಉತ್ತರದ ರಾಜಕೀಯ ಬದಲಾವಣೆಗಳಿಂದ ದೂರವೇ ಉಳಿದಿತ್ತು. ಇದು ವಿವಿಧ ಸಂದರ್ಭಗಳಲ್ಲಿ ಹಿಂದೂ ಧರ್ಮ ಮತ್ತು ಸಂಸ್ಕೃತಿಗೆ ರಕ್ಷಣೆಯನ್ನು ಒದಗಿಸಿದೆ. ಆರನೇ ಅಂಶ ಕರಾವಳಿ ತೀರಗಳು. ಸಮುದ್ರ ತೀರಗಳು ಒಂದು ಕಾಲದಲ್ಲಿ ವಿದೇಶಿಯರ ದಾಳಿಗಳಿಗೆ ತಡೆಬೇಲಿಗಳಾಗಿದ್ದವು. ನಂತರದ ದಿನಗಳಲ್ಲಿ ಜಗತ್ತಿನ ಇತರ ದೇಶಗಳೊಂದಿಗೆ ವಾಣಿಜ್ಯ ಮತ್ತು ಸಾಂಸ್ಕೃತಿಕ ಸಂಪರ್ಕ ಬೆಳೆಯಲು ಸಹಕಾರಿಯಾದವು. ಭಾರತದ ಖನಿಜ ಸಂಪತ್ತು ಕಲ್ಲು, ಬಂಡೆ, ಅಮೃತಶಿಲೆ, ಗ್ರಾನೈಟ್ ಮುಂತಾದ ಕಲೆ ಮತ್ತು ವಾಸ್ತುಶಿಲ್ಪ ಹಾಗೂ ಮೂರ್ತಿಶಿಲ್ಪಗಳ ಬೆಳವಣಿಗೆಗೆ ಸಹಕಾರಿಯಾಗಿವೆ. ಭಾರತದ ಭೌಗೋಳಿಕ ವೈವಿಧ್ಯತೆಗಳು ವಿಭಿನ್ನ ಜನಾಂಗ, ಭಾಷೆ ಮತ್ತು ಸಂಸ್ಕೃತಿಗಳ ಬೆಳವಣಿಗೆಗೆ ಕಾರಣವಾಗಿವೆ. ಇನ್ನು ಪ್ರಶ್ನೆ ಎರಡು, ಭಾರತದ ಇತಿಹಾಸದ ವಿಶಿಷ್ಟ ಲಕ್ಷಣಗಳನ್ನು ವಿವರಿಸಿರಿ. ಅದಕ್ಕೆ ಉತ್ತರ, ಭಾರತದ ವಿಶಿಷ್ಟ ಲಕ್ಷಣಗಳು ಈ ಕೆಳಗಿನಂತಿವೆ. ಒಂದನೇ ಪಾಯಿಂಟ್ಸು, ನಾಗರಿಕತೆ ಮತ್ತು ಸಂಸ್ಕೃತಿಗಳ ನಿರಂತರತೆ. ಭಾರತವು ಅತ್ಯಂತ ಪುರಾತನ ಇತಿಹಾಸವನ್ನು ಹೊಂದಿದ್ದು, ಚೀನಾದ ಹಾಗೆ ಸುಮಾರು ನಾಲ್ಕು ಸಾವಿರ ವರ್ಷಗಳ ಇತಿಹಾಸ, ನಾಗರಿಕತೆ ಮತ್ತು ಸಂಸ್ಕೃತಿಗಳನ್ನು ಹೊಂದಿದೆ. ಎರಡನೇ ಅಂಶ ಸ್ತರಬದ್ಧ ವಿಕಾಸ. ಭಾರತದ ನಾಗರಿಕತೆ ಮತ್ತು ಸಂಸ್ಕೃತಿಗಳು ವಿವಿಧ ಹಂತಗಳಲ್ಲಿ ಅಗತ್ಯ ಮಾರ್ಪಾಡುಗಳೊಂದಿಗೆ ಅಭಿವೃದ್ಧಿ ಹೊಂದುತ್ತಾ ಬಂದಿದೆ. ಮೂರನೇದು ವಿದೇಶಿ ದಾಳಿಗಳು. ಭಾರತ ಮೊದಲಿನಿಂದಲೂ ವಿದೇಶಿಯರ ದಾಳಿಗಳಿಗೆ ಒಳಗಾಗುತ್ತಾ ಬಂದಿದೆ. ಗ್ರೀಕರು, ಪರ್ಷಿಯನ್ನರು, ಅರಬರು ಮುಂತಾದವರು ಭಾರತದ ಮೇಲೆ ದಾಳಿ ಮಾಡಿದ್ದು, ಭಾರತೀಯರ ಮೇಲೆ ಪ್ರಭಾವ ಬೀರಿ ಭಾರತೀಯ ಸಂಸ್ಕೃತಿಗೆ ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ.
ನಾಲ್ಕನೇ ಅಂಶ, ಪ್ರಬಲ ಮತ್ತು ಸಹಿಷ್ಣುತಾಭಾವದ ಹಿಂದೂ ಧರ್ಮ. ಭಾರತವು ಹಿಂದೂ, ಜೈನ, ಬೌದ್ಧ, ಸಿಖ್, ಇಸ್ಲಾಮ, ಕ್ರೈಸ್ತ ಮುಂತಾದ ಧರ್ಮಗಳ ತವರೂರು. ಅದರಲ್ಲಿ ಹಿಂದೂ ಧರ್ಮವೇ ಪ್ರಬಲ ಧರ್ಮವಾಗಿದ್ದರೂ ಕೂಡ ಇತರೆ ಧರ್ಮಗಳನ್ನು ಸಹಿಷ್ಣುತಾ ಭಾವನೆಯಿಂದ ನೋಡುತ್ತಿದೆ. ಏಕೆಂದರೆ ಅದು ವಸುದೈವಕ ಕುಟುಂಬಕಂ ಎಂಬ ತತ್ವದಲ್ಲಿ ನಂಬಿಕೆ ಇಟ್ಟಿದೆ. ಐದನೇ ಅಂಶ, ಜಗತ್ತಿಗೆ ಕೊಡುಗೆಗಳು. ಭಾರತ ಜಗತ್ತಿಗೆ ಕಲೆ, ವಾಸ್ತುಶಿಲ್ಪ, ಸಾಹಿತ್ಯ, ತತ್ವಜ್ಞಾನ, ಸಂಗೀತ, ನೃತ್ಯ, ವಿಜ್ಞಾನ, ಗಣಿತ, ವೈದ್ಯ ವಿಜ್ಞಾನ, ಯೋಗ, ಆಯುರ್ವೇದ ಮೊದಲಾದ ಕ್ಷೇತ್ರಗಳಿಗೆ ಮೊದಲಾದ ಕ್ಷೇತ್ರಗಳಲ್ಲಿ ಅಪೂರ್ವ ಕೊಡುಗೆಗಳನ್ನು ನೀಡಿದೆ. ಆರನೇ ಅಂಶ, ವಿದೇಶಿಯರ ಆಕರ್ಷಣೀಯ ಕೇಂದ್ರವಾಗಿ ಭಾರತ. ಭಾರತದ ಫಲವತ್ತಾದ ಭೂಮಿ ಮತ್ತು ಅಗಾಧ ಸಂಪತ್ತು ವಿದೇಶಿಯರ ಆಕ್ರಮಣಕಾರರನ್ನು ಆಕರ್ಷಿಸಿದರೆ, ಭಾರತದ ಪ್ರಕೃತಿ ಸೌಂದರ್ಯದ ತಾಣಗಳಾದ ಗಿರಿಧಾಮಗಳು, ಹಿಮಾಲಯ, ಕಾಶ್ಮೀರದ ಕಣಿವೆಗಳು, ಕಡಲ ತೀರಗಳು, ಐತಿಹಾಸಿಕ ಸ್ಥಳಗಳು ಮುಂತಾದವು ವಿಶ್ವದಾದ್ಯಂತ ಪ್ರವಾಸಿಗರನ್ನು ಆಕರ್ಷಿಸುತ್ತಿವೆ. ಏಳನೇ ಅಂಶ, ವೈವಿಧ್ಯತೆಯಲ್ಲಿ ಏಕತೆ. ಭಾರತವು ಭೌಗೋಳಿಕ ವೈವಿಧ್ಯತೆಯೊಂದಿಗೆ ಮಾನವ ಚಟುವಟಿಕೆಯ ಪ್ರತಿಯೊಂದು ರಂಗದಲ್ಲಿಯೂ ವೈವಿಧ್ಯತೆಯನ್ನು ಹೊಂದಿದ್ದರೂ ಏಕತೆಯನ್ನು ಸಾಧಿಸಿದ್ದಾರೆ. ನೆಕ್ಸ್ಟು ಪ್ರಶ್ನೆ ಮೂರು, ವೈವಿಧ್ಯತೆಯಲ್ಲಿ ಏಕತೆ ಭಾರತದ ಪ್ರಮುಖ ಲಕ್ಷಣ ವಿವರಿಸಿರಿ. ಉತ್ತರ, ಇದು ಭಾರತದ ಪ್ರಮುಖ ಲಕ್ಷಣವಾಗಿದ್ದು ಅದನ್ನು ಮುಂದಿನಂತೆ ವಿವರಿಸಬಹುದು. ಒಂದನೇದ್ದು, ಭೌಗೋಳಿಕ ವೈವಿಧ್ಯತೆ. ಭಾರತ ಸಿಯಾಚಿನ್ನಂತಹ ಅತ್ಯಂತ ತಂಪಾದ ರಾಜಸ್ಥಾನದ ಮರುಭೂಮಿಯಂತೆ ಉಷ್ಣತೆಯ ಪ್ರದೇಶವನ್ನು, ಸದಾ ಹಿಮದಿಂದ ಕೂಡಿರುವ ಹಿಮಾಲಯ ಪರ್ವತಗಳು, ನಿತ್ಯ ಹನಿ ನೀರಿನಿಂದ ಕೂಡಿರುವಂತಹ ಕಾಡುಗಳನ್ನು ಕಾಡುಗಳ ಬಯಲು, ನದಿ ತೀರ ಮುಂತಾದ ಭೌಗೋಳಿಕ ವೈವಿಧ್ಯತೆಗಳಿಂದ ಕೂಡಿದೆ. ಎರಡನೇದ್ದು, ಜನಾಂಗೀಯ ಹಾಗೂ ಭಾಷಾ ವೈವಿಧ್ಯತೆ. ಭಾರತದಲ್ಲಿ ದ್ರಾವಿಡ, ನಿಗ್ರೋ, ಮಂಗೋಲಿಯನ್, ಅಲ್ಪೈನ್ ಮುಂತಾದ ಜನಾಂಗಗಳಿರುವಂತೆ ಒಂದು ಸಾವಿರದ ಆರುನೂರಕ್ಕೂ ಹೆಚ್ಚು ಭಾಷೆಗಳಿದ್ದು ಭಾಷಾ ವೈವಿಧ್ಯತೆಗಳಿಂದ ಕೂಡಿದೆ. ಮೂರು, ಸಾಮಾಜಿಕ ಮತ್ತು ಧಾರ್ಮಿಕ ವೈವಿಧ್ಯತೆ.
ಭಾರತವು ವಿವಿಧ ಜಾತಿ, ಮತ, ಪಂಥಗಳ, ನಂಬಿಕೆಗಳ, ಪದ್ಧತಿಗಳ, ಭಾಷೆಗಳ, ಧಾರ್ಮಿಕ ಮತ್ತು ಸಾಮಾಜಿಕ ಪದ್ಧತಿಗಳ ವಸ್ತು ಸಂಗ್ರಹಾಲಯದಂತಿದ್ದರೂ ಎಲ್ಲರೂ ಸಾಮರಸ್ಯದಿಂದ ಸಹಬಾಳ್ವೆ ನಡೆಸುತ್ತಿದ್ದಾರೆ. ನಾಲ್ಕನೇದು, ಆರ್ಥಿಕ ವೈವಿಧ್ಯತೆ. ಭಾರತವು ಸಂಪನ್ಮೂಲಗಳು ಒಂದೇ ಸಮನಾಗಿ ಹಂಚಿಕೆಯಾಗಿಲ್ಲ. ಒಂದೆಡೆ ತುಂಬ ಶ್ರೀಮಂತರಿದ್ದರೆ ಮತ್ತೊಂದೆಡೆ ತೀರಾ ಬಡವರಿದ್ದಾರೆ. ಕೆಲವು ಪ್ರದೇಶಗಳು ಅಭಿವೃದ್ಧಿಯನ್ನು ಸಾಧಿಸಿದ್ದರೆ ಮತ್ತೆ ಕೆಲವು ಪ್ರದೇಶಗಳು ತೀರಾ ಹಿಂದುಳಿಯುವುದರ ಮೂಲಕ ಭಾರತದಲ್ಲಿ ಆರ್ಥಿಕ ವೈವಿಧ್ಯತೆ ಇದೆ. ಈ ಎಲ್ಲ ವೈವಿಧ್ಯತೆಗಳ ನಡುವೆಯೂ ಭಾರತೀಯರನ್ನು ಒಗ್ಗೂಡಿಸುವ ಅನೇಕ ಅಂಶಗಳಿವೆ. ಅದರೊಳಗೆ ಒಂದನೇ ಅಂಶ ಭೌಗೋಳಿಕ ಏಕತೆ. ಉತ್ತರದ ಹಿಮಾಲಯ ಮತ್ತು ದಕ್ಷಿಣದ ಸಾಗರಗಳು ಭಾರತವನ್ನು ಜಗತ್ತಿನ ಇತರ ಪ್ರದೇಶಗಳಿಗೆ ಪ್ರತ್ಯೇಕಿಸಿರುವಂತೆ ಭಾರತವನ್ನು ಭೌಗೋಳಿಕವಾಗಿ ಒಂದುಗೂಡಿಸಿದೆ. ಎರಡನೇ ಅಂಶ ಆಡಳಿತಾತ್ಮಕ ಏಕತೆ. ಪ್ರಾಚೀನ ಕಾಲದಿಂದಲೂ ಭಾರತದ ರಾಜಮನೆತನಗಳು, ರಾಜರು ಮತ್ತು ಆಡಳಿತಗಾರರು ರಾಜಕೀಯ ಐಕ್ಯತೆ ಮತ್ತು ಆಡಳಿತಾತ್ಮಕ ಏಕತೆಯನ್ನು ತರಲು ಪ್ರಯತ್ನಿಸಿದ್ದಾರೆ. ಇಂದು ಭಾರತ ಏಕರೂಪದ ಆಡಳಿತ ವ್ಯವಸ್ಥೆಯನ್ನು ಹೊಂದಿದೆ. ಮೂರನೇ ಅಂಶ ಏಕರೂಪದ ಶಿಕ್ಷಣ ಮತ್ತು ಸಾಹಿತ್ಯ. ಪ್ರಾಚೀನ ಕಾಲದಿಂದಲೂ ಭಾರತದಲ್ಲಿ ಏಕರೂಪದ ಶಿಕ್ಷಣ ಮತ್ತು ಸಾಹಿತ್ಯವಿತ್ತು. ಸಂಸ್ಕೃತಿ, ಭಾಷೆ ಮತ್ತು ವೈದಿಕ ಸಾಹಿತ್ಯ ಭಾರತೀಯರನ್ನು ಭಾವನಾತ್ಮಕವಾಗಿ ಒಂದುಗೂಡಿಸಿದ್ದವು. ಇಂದು ಹಿಂದಿ ಭಾಷೆಯು ಭಾರತೀಯರನ್ನು ಒಂದುಗೂಡಿಸಿದೆ. ನಾಲ್ಕನೇ ಅಂಶ ಸಾಮಾಜಿಕ ಮತ್ತು ಧಾರ್ಮಿಕ ಆಚರಣೆಗಳು. ಭಾರತದ ವಿವಿಧ ಜಾತಿ, ಧರ್ಮ, ಮತ, ಪಂಥಗಳ ಭೂಮಿಯಾಗಿದ್ದರೂ ಕೂಡ ಇಂದು ಪರಸ್ಪರ ಸಾಮಾಜಿಕ ಮತ್ತು ಧಾರ್ಮಿಕ ಸಮಾರಂಭಗಳಲ್ಲಿ ಹಾಗೂ ಸಹಭೋಜಗಳಲ್ಲಿ ಭಾಗವಹಿಸುತ್ತಿದ್ದಾರೆ. ಇದು ಏಕತೆಯನ್ನು ಮೂಡಿಸಿದೆ. ಐದನೇದು ಇತ್ತೀಚಿನ ಬದಲಾವಣೆಗಳು. ನಮ್ಮ ಸರ್ಕಾರದ ನೀತಿಗಳು, ಸಂವಿಧಾನ, ಇಂದಿನ ಆರ್ಥಿಕ ಮತ್ತು ಸಾಮಾಜಿಕ ಪರಿಸ್ಥಿತಿಗಳು, ಜಾಗತೀಕರಣದ ಪರಿಣಾಮಗಳು ಭಾರತೀಯರಲ್ಲಿ ಏಕತೆಯನ್ನು ಮೂಡಿಸಿವೆ. ನಾಲ್ಕನೇ ಪ್ರಶ್ನೆ, ಭಾರತ ಇತಿಹಾಸ ರಚನೆಗೆ ವಿದೇಶಿ ಬರಹಗಾರರ ಕೊಡುಗೆಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಉತ್ತರ: ಪ್ರಾಚೀನ ಕಾಲದಿಂದಲೂ ಅನೇಕ ವಿದೇಶಿಯರು, ವ್ಯಾಪಾರಿಗಳು, ವಿದ್ಯಾರ್ಥಿಗಳು, ಯಾತ್ರಿಕರು, ತತ್ವಜ್ಞಾನಿಗಳು, ರಾಯಭಾರಿಗಳು, ಆಕ್ರಮಣಕಾರರು ಮುಂತಾದವರು ಭಾರತಕ್ಕೆ ಭೇಟಿ ನೀಡಿದ್ದರು. ಅವರು ತಮ್ಮ ಅನುಭವ, ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಬರಹಗಳ ರೂಪದಲ್ಲಿ ಬಿಟ್ಟು ಹೋಗಿದ್ದಾರೆ.
ಗ್ರೀಕ್ ಮತ್ತು ರೋಮನ್ನರ ಬರವಣಿಗೆಗಳು. ಮೆಗಸ್ತನಿಸನ ಇಂಡಿಕಾ, ಟಾಲೆಮಿಯ ಜಿಯಾಗ್ರಫಿ, ಅನಾಮಿಕ ಗ್ರೀಕ್ ಬರಹಗಾರನ The Periplus of Erythraean Sea, ಪ್ಲಿನಿಯ natural Historia ಮುಂತಾದ ಬರವಣಿಗೆಗಳು ಇಂಡೋ ಗ್ರೀಕ್ ರೋಮನ್ನರ ಸಂಬಂಧಗಳ ಬಗ್ಗೆ ಮಾಹಿತಿ ನೀಡುತ್ತವೆ. ಚೀನಿಯರ ಬರವಣಿಗೆಗಳು ಫಾಹಿಯಾನನ ಗೋಕೋಕಿ, ಹುಯೆನ್ ಸಾಂಗನ ಸಿಯುಕಿ ಹಾಗೂ ಇತ್ಸಿಂಗರ ಕೃತಿಗಳು ಮೌರ್ಯರ, ಗುಪ್ತರ ಮತ್ತು ಚಾಲುಕ್ಯರ ಕಾಲದ ರಾಜಕೀಯ, ಸಾಮಾಜಿಕ ಮತ್ತು ಧಾರ್ಮಿಕ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತವೆ. ಇನ್ನು ಮುಸ್ಲಿಂ ಮತ್ತು ಅರಬ್ ಬರವಣಿಗೆಗಳು ಫಿರ್ದೋಸಿಯ ಶಹನಾಮ, ಬಾಬರ್ನ ಬಾಬರ್ನಾಮ, ಜಹಾಂಗೀರನ ಜಹಾಂಗೀರ್ನಾಮ, ಅಬುಲ್ ಫಜಲನ ಅಕ್ಬರ್ನಾಮ ಮತ್ತು ಅರಬ್ ಬರಹಗಾರರಾದ ಅಲ್ಬೆರೂನಿಯ ಸುಲೈಮಾನ್ ಮತ್ತು Abdul Razzaq, Barbosa, Niccolo Conti ಮುಂತಾದ ಬರವಣಿಗೆಗಳು ವಿಜಯನಗರ ಮತ್ತು ಬಹಮನಿ ರಾಜ್ಯಗಳ ಬಗ್ಗೆ ಮಾಹಿತಿ ನೀಡುತ್ತವೆ. ಬರವಣಿಗೆಗಳು ಮಧ್ಯಕಾಲೀನ ಭಾರತದ ಇತಿಹಾಸದ ಬಗ್ಗೆ ಮಾಹಿತಿ ನೀಡುತ್ತವೆ. ಪ್ರಶ್ನೆ ಐದು, ಕೊನೆಯದು. ಭಾರತದ ಇತಿಹಾಸ ರಚನೆಗೆ ಪ್ರಾಕ್ತನ ಆಧಾರಗಳ ಮಹತ್ವವನ್ನು ಕುರಿತು ಬರೆಯಿರಿ. ಉತ್ತರ: ಪ್ರಾಚೀನ ಮಾನವರ ಜೀವನ ಮತ್ತು ಮತ್ತು ಚಟುವಟಿಕೆಗಳ ಅವಶೇಷಗಳನ್ನು ಪ್ರಾಕ್ತನ ಅಥವಾ ಪುರಾತತ್ವ ಆಧಾರಗಳೆಂದು ಕರೆಯುವರು. ಅವುಗಳನ್ನು ಉತ್ಖನನಗಳು, ಶಾಸನಗಳು, ಸ್ಮಾರಕಗಳು, ನಾಣ್ಯಗಳು, ವರ್ಣಚಿತ್ರಗಳೆಂದು ವರ್ಗೀಕರಿಸಲಾಗಿದೆ. ಒಂದನೇದು ಉತ್ಖನನಗಳು. ಆಧಾರಗಳನ್ನು ಹೆಕ್ಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತವನ್ನು ಉತ್ಖನನ ಎಂದು ಕರೆಯುವರು. ಚಂದ್ರಗಿರಿ, ತಿರುನೆಲ್ವೇಲಿ, ಅರ್ಕೆಮೇಡು ಮುಂತಾದ ಕಡೆಗಳಲ್ಲಿ ನಡೆದ ಉತ್ಖನನಗಳು ಶಿಲಾಯುಗದ ಸಂಸ್ಕೃತಿಯ ಬಗ್ಗೆ ಮಾಹಿತಿ ನೀಡುತ್ತವೆ. ಅಂಕರ್ವಾಟ್, ಬೊರೊಬುದೂರ್, ತಕ್ಷಶಿಲಾ ಮುಂತಾದ ಕಡೆಗಳಲ್ಲಿನ ಉತ್ಖನನಗಳು ಅಂದಿನ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ವಿಚಾರಗಳ ಬಗ್ಗೆ ಮಾಹಿತಿ ಒದಗಿಸುತ್ತವೆ. ಎರಡನೇದು ಶಾಸನಗಳು ಅಥವಾ ಎಪಿಗ್ರಫಿ. ಶಾಸನಗಳ ಅಧ್ಯಯನವನ್ನು ನಾಣ್ಯಶಾಸ್ತ್ರ ಎಂದು ಕರೆಯುವರು. ಶಾಸನಗಳು ಸಾಮಾನ್ಯವಾಗಿ ಸಮಕಾಲೀನವಾಗಿದ್ದು ಘಟನೆಗಳೊಂದಿಗೆ ನೇರ ಸಂಬಂಧ ಹೊಂದಿರುವುದರಿಂದ ಹೆಚ್ಚು ನಂಬಲಾರ್ಹವಾಗಿವೆ. ಶಾಸನಗಳನ್ನು ಸಂಸ್ಕೃತ, ಪ್ರಾಕೃತ, ಪಾಳಿ, ಕನ್ನಡ ಮುಂತಾದ ಭಾಷೆಗಳಲ್ಲಿ ರಚಿಸಲಾಗಿದೆ.
ಖಾರವೇಲನ ಹಾತಿಗುಂಪ ಶಾಸನ, ಸಮುದ್ರಗುಪ್ತನ ಅಲಹಾಬಾದ್ ಶಂ ಅಲಹಾಬಾದ್ ಸ್ತಂಭ ಶಾಸನ, ಇಮ್ಮಡಿ ಪುಲಕೇಶಿಯ ಐಹೊಳೆ ಶಾಸನ ಮುಖ್ಯವಾಗಿವೆ. ಮೂರನೇ ಅಂಶ ಸ್ಮಾರಕಗಳು. ಐತಿಹಾಸಿಕ ಮಹತ್ವದ ನಿದರ್ಶನಗಳು ಮತ್ತು ರಚನೆಗಳನ್ನು ಸ್ಮಾರಕಗಳೆಂದು ಕರೆಯುವರು. ದೇವಾಲಯಗಳು, ಅರಮನೆಗಳು, ಗುಹೆಗಳು, ಕೋಟೆಗಳು, ಬಸದಿಗಳು ಮುಂತಾದವುಗಳು ಸ್ಮಾರಕಗಳಿಗೆ ಉದಾಹರಣೆಗಳಾಗಿವೆ. ಅಜಂತ, ಎಲ್ಲೋರದ ಗುಹೆಗಳು, ಬೇಲೂರು, ಹಂಪಿ, ಹಳೆಬೀಡು ಮುಂತಾದವುಗಳನ್ನು ಮುಂತಾದ ದೇವಾಲಯಗಳನ್ನು ಭಾರತದ ಸಾಂಸ್ಕೃತಿಕ ಪರಂಪರೆಯನ್ನು ತಿಳಿಯಲು ಸಹಕ ಸಹಕಾರಿಯಾಗಿವೆ. ನಾಲ್ಕನೇದು ನಾಣ್ಯಗಳು. ನಾಣ್ಯಗಳ ವೈಜ್ಞಾನಿಕ ಅಧ್ಯಯನವನ್ನು ನಾಣ್ಯಶಾಸ್ತ್ರ ಎಂದು ಕರೆಯುವರು. ನಾಣ್ಯಗಳು ರಾಜನ ಹೆಸರು, ಕಾಲ, ರಾಜವಂಶ, ಆರ್ಥಿಕ ಸ್ಥಿತಿಗತಿ, ಧರ್ಮ, ಭಾಷೆ ಮುಂತಾದವುಗಳನ್ನು ತಿಳಿಯಲು ಸಹಾಯಕವಾಗಿವೆ. ಗುಪ್ತರ ಗುಪ್ತರ ಶಾತವಾಹನರು, ವಿಜಯನಗರದ ನಾಣ್ಯಗಳು ಪ್ರಮುಖವಾದವುಗಳಾಗಿವೆ. ಐದನೇದು ವರ್ಣಚಿತ್ರಗಳು. ವಿವಿಧ ಕಾಲಕ್ಕೆ ಸೇರಿದ ವರ್ಣಚಿತ್ರಗಳು ಆಯಾ ಕಾಲದ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ವಿಷಯಗಳ ಬಗ್ಗೆ ಅಪಾರವಾದ ಮಾಹಿತಿಯನ್ನು ನೀಡುತ್ತದೆ. ಇಷ್ಟು ಐದು ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡಿದರೆ ಸಾಕು. ಒಟ್ಟು ಇಲ್ಲಿ ಐದು ಅಂಕದ ಪ್ರಶ್ನೆಗಳಿಗೆ ಹದಿನೈದು ಇಪ್ಪತ್ತು ವಾಕ್ಯಗಳಲ್ಲಿ ಐದು ಪ್ರಶ್ನೆಗಳನ್ನು ಕೇಳಲಾಗಿರುತ್ತದೆ. ಅದಕ್ಕೆ ಉತ್ತರವನ್ನು ಕೂಡ ನೀಡಲಾಗಿರುತ್ತದೆ. ದಯವಿಟ್ಟು ಇದನ್ನು ವಿದ್ಯಾರ್ಥಿಗಳು ಓದಿಕೊಂಡು ಹೆಚ್ಚಿನ ಅಂಕಗಳನ್ನು ಪಡೆದುಕೊಳ್ಳಬೇಕೆಂದು ವಿನಂತಿ. ತುಂಬು ಹೃದಯದ ಧನ್ಯವಾದಗಳು.